ನಮಸ್ಕಾರ. ಹಾರ್ವಿ ಫ್ಲೆಷರ್ ಗುರುವಿನ ಪಾದ ನೊಬೆಲ್ ಪ್ರಶಸ್ತಿ ನುಂಗಿದಾಗ, ಇದು ಇಂದಿನ ನಮ್ಮ ವಿಷಯ. ಶಿಶುನಾಳ ಶರೀಫರು ಗೋವಿಂದ ಗುರುವಿನ ಪಾದ ನನ್ನನ್ನು ನುಂಗಿತ ಅಂತ ಹಾಡಿದ್ದಾರೆ. ಗುರು ಕರುಣೆ ಶಿಷ್ಯನನ್ನ ಮುಕ್ತಿ ಪಥಕ್ಕೆ ದಾರಿ ತೋರಿಸ್ತೈತೆ ಅನ್ನೋದು ಭಾರತೀಯ ಆಧ್ಯಾತ್ಮಿಕ ರಂಗದ ಅನಿಸಿಕೆ. ಇವತ್ತು ನಾವು ಭೌತ ವಿಜ್ಞಾನದಲ್ಲಿ ಶಿಷ್ಯನಿಗೆ ದಕ್ಕಬೇಕಾಗಿದ್ದ ನೊಬೆಲ್ ಪ್ರಶಸ್ತಿಯನ್ನ ಗುರುವಿನ ಪಾದ ಹೇಗೆ ನುಂಗಿತು ಅನ್ನೋದನ್ನ ತಿಳಿಯೋಣ. 20ನೇ ಶತಮಾನದ ಮೊದಲಾರ್ಧ ಕ್ವಾಂಟಮ್ ಭೌತ ವಿಜ್ಞಾನದಲ್ಲಿ ಕ್ರಾಂತಿಕಾರಕ ತಿರುವುಗಳ ಕಾಲ. ಪರಮಾಣುವಿನ ಬೀಜದ ಸುತ್ತ ಎಲೆಕ್ಟ್ರಾನ್ಗಳು ಸುತ್ತುತ್ತವೆ ಅನ್ನೋದು ಖಚಿತ ಆಗಿರುತ್ತೆ. ಈ ಎಲೆಕ್ಟ್ರಾನ್ಗಳ ಆವಿಷ್ಟ ಅಂದರೆ ಚಾರ್ಜ್ ಎಷ್ಟಂತ ಅಳೆಯೋದಕ್ಕೆ ಹಲವಾರು ವಿಜ್ಞಾನಿಗಳು ತೊಡಗಿರ್ತಾರೆ. ಅವರಲ್ಲಿ ಶಿಕಾಗೋ ವಿಶ್ವವಿದ್ಯಾಲಯದಲ್ಲಿ ಸಂಶೋಧನೆ ಮಾಡ್ತಾ ಇದ್ದ ರಾಬರ್ಟ್ ಮಿಲಿಕನ್ನು ಮತ್ತೆ ಆತನ ಕೆಳಗಡೆ ಸಂಶೋಧನೆ ಮಾಡ್ತಾ ಇದ್ದ PhD ವಿದ್ಯಾರ್ಥಿ ಹಾರ್ವೆ ಫ್ಲೆಷರ್ ಕೂಡ ಸೇರಿರ್ತಾರೆ. ರಾಬರ್ಟ್ ಮಿಲಿಕನ್ನು ಎಲೆಕ್ಟ್ರಾನ್ ಆವಿಷ್ಟ ಅಂದರೆ ಚಾರ್ಜ್ ನಿರ್ಧಾರ ಮಾಡುವ ಪ್ರಯೋಗಗಳನ್ನ ರೂಪಿಸ್ತಕ್ಕಂಥ ಹೊಣೆಯನ್ನ PhD ವಿದ್ಯಾರ್ಥಿ ಹಾರ್ವೆ ಫ್ಲೆಷರ್ಗೆ ವಹಿಸ್ತಾರೆ. ತಮ್ಮ ವಿದ್ಯಾರ್ಥಿ ಮಾಡ್ತಾ ಇದ್ದ ಕೆಲಸವನ್ನ ಗಮನಿಸ್ತಾ ಆಗಾಗ್ಗೆ ಕೆಲವು ಸಲಹೆಗಳನ್ನ ರಾಬರ್ಟ್ ಮಿಲಿಕನ್ನು ಕೊಡ್ತಾ ಇರ್ತಾರೆ. ಎಲೆಕ್ಟ್ರಾನ ನಿಖರವಾದ ಆವಿಷ್ಟ ಅಂದರೆ ಚಾರ್ಜ್ ಅಳೆಯೋದಕ್ಕೆ ತೈಲದ ಅತಿ ಸಣ್ಣ ಹನಿಗಳ ಮೇಲೆ, ಎಣ್ಣೆಯ ಸಣ್ಣ ಹನಿಗಳ ಮೇಲೆ ವಿದ್ಯುತ್ ಕ್ಷೇತ್ರವನ್ನು ಪ್ರೇರೇಪಣೆ ಮಾಡಿ ಅವು ಹೇಗೆ ತೇಲ್ತವೆ ಅಥವಾ ಬೀಳ್ತವೆ ಅನ್ನೋದನ್ನು ಗಮನಿಸಿ ಅವುಗಳನ್ನ ಸೂಕ್ಷ್ಮದರ್ಶಕದ ಮೂಲಕ ಚಲನೆಗಳನ್ನು ಅಳೆದು ಆ ಅಳೆಯುವ ತಂತ್ರಗಳ ಮೂಲಕ ಆಯಿಲ್ ಡ್ರಾಪ್ ಮೆಥಡ್ ಮತ್ತೆ ಅದನ್ನು ಪರೀಕ್ಷಿಸುವ ವಿಧಾನವನ್ನು ಹಾರ್ವೆ ಫ್ಲೆಷರ್ ಅಭಿವೃದ್ಧಿಪಡಿಸ್ತಾರೆ. ಪ್ರಯೋಗದ ಫಲಿತಾಂಶಗಳನ್ನು ಗಣಿತೀಯವಾಗಿ ವಿಶ್ಲೇಷಣೆ ಮಾಡೋದಕ್ಕೆ ಬೇಕಾದ ದಾರಿಯನ್ನು ಕೂಡ ಹಾರ್ವೆ ಫ್ಲೆಷರ್ ಕಂಡುಹಿಡಿತಾರೆ. ಪ್ರಯೋಗಗಳ ಮೂಲಕ ಹಾರ್ವೆ ಫ್ಲೆಷರ್ ಎಲೆಕ್ಟ್ರಾನ್ದು ಚಾರ್ಜ್ ಅಂದರೆ ಆವಿಷ್ಟವನ್ನು ನಿರ್ಧಾರ ಮಾಡಿ ಸಂಶೋಧನಾ ಲೇಖನವೊಂದನ್ನು ಬರೆದಿರ್ತಾರೆ. ಅದರಲ್ಲಿ ರಾಬರ್ಟ್ ಮಿಲಿಕನ್ ಮತ್ತು ಹಾರ್ವೆ ಫ್ಲೆಷರ್ ಇಬ್ಬರ ಹೆಸರು ಕೂಡ ಇರುತ್ತೆ. ಇದು ಸಾಮಾನ್ಯವಾಗಿ ಸಂಶೋಧನಾ ಲೇಖನಗಳಲ್ಲಿ ನಡೀತಕ್ಕಂಥ ಸಂಗತಿನೇ. ಪ್ರಯೋಗ ಮಾಡಿದಂಥ ವಿದ್ಯಾರ್ಥಿ ಮತ್ತು ಅದಕ್ಕೆ ಮಾರ್ಗದರ್ಶನ ನೀಡಿದಂಥ ಗುರು ಇಬ್ಬರ ಹೆಸರುಗಳು ಕೂಡ ಯಾವಾಗಲೂ ಕಾಣಿಸ್ಕೊಳ್ತವೆ, ಸಂಶೋಧನಾ ಲೇಖನಗಳಲ್ಲಿ ಕಾಣಿಸ್ಕೊಳ್ತವೆ. ರಾಬರ್ಟ್ ಮಿಲಿಕನ್ ಅವರು PhD ಪದವಿಯನ್ನು ಪಡೆಯೋದಕ್ಕೆ ಸ್ವತಂತ್ರವಾಗಿ ಏಕ ವ್ಯಕ್ತಿಯ ಸಂಶೋಧನಾ ಲೇಖನ ಬೇಕು, ಎಲೆಕ್ಟ್ರಾನ್ ಆವಿಷ್ಟ ಅಂದರೆ ಚಾರ್ಜ್ ತೀರ್ಮಾನ ಮಾಡಿದ ಸಂಶೋಧನಾ ಲೇಖನ ನನ್ನ ಹೆಸರಿನಲ್ಲಿರಲಿ, ಬ್ರೌನಿಯನ್ ಚಲನೆ ಮತ್ತು ಅನಿಲಗಳ ಅಯಾನೀಕರಣ ಅಂದರೆ ಬ್ರೌನಿಯನ್ ಮೋಷನ್ ಮತ್ತು ಗ್ಯಾಸ್ ಅಯೋನೈಸೇಷನ್ ಸಂಶೋಧನಾ ಲೇಖನದಲ್ಲಿ ನಿನ್ನ ಹೆಸರು ಮಾತ್ರ ಇರಲಿ ಅಂತ ಹಾರ್ವೆ ಫ್ಲೆಷರ್ಗೆ ಹೇಳ್ತಾರೆ. ಇದನ್ನು ಹಾರ್ವೆ ಫ್ಲೆಷರ್ ಒಪ್ತಾರೆ. 1923ರಲ್ಲಿ ಎಲೆಕ್ಟ್ರಾನ್ ಆವಿಷ್ಟ ಅಂದರೆ ಚಾರ್ಜ್ ತೀರ್ಮಾನ ಮಾಡಿದ್ದಕ್ಕಾಗಿ ರಾಬರ್ಟ್ ಮಿಲಿಕನ್ನಿಗೆ ಭೌತ ವಿಜ್ಞಾನದ ನೊಬೆಲ್ ಪ್ರಶಸ್ತಿಯನ್ನು ಕೊಡಲಾಗುತ್ತೆ.
23 ಜುಲೈ 1981ರಂದು ಹಾರ್ವೆ ಫ್ಲೆಷರು ತೀರ್ಕೊಳ್ತಾರೆ. ಇದಾದ ನಂತರ ಅವರ ಕುಟುಂಬದವರು ಮತ್ತು ಸಂಶೋಧಕರು ಅವರ ವೈಯಕ್ತಿಕ ದಿನಚರಿಗಳು, ಸಂಶೋಧನಾ ಟಿಪ್ಪಣಿಗಳು ಮತ್ತು ಪತ್ರಗಳನ್ನು ಪ್ರಕಟ ಮಾಡ್ತಾರೆ. ಈ ದಾಖಲೆಗಳಲ್ಲಿ ಮಹತ್ವದ ಮಾಹಿತಿಗಳು ದಕ್ತವೆ. ಹಾರ್ವೆ ಫ್ಲೆಷರ್ ಅವರು ಆಯಿಲ್ ಡ್ರಾಪ್ ಪ್ರಯೋಗದ ಪ್ರಾಯೋಗಿಕ ವಿನ್ಯಾಸದಲ್ಲಿ 70ರಿಂದ 80%, ಶೇಕಡ 70ರಿಂದ 80ರಷ್ಟು ಕೆಲಸವನ್ನು ಮಾಡಿರ್ತಾರೆ. ಮಿಲ್ಲಿಕನ್ ಅವರು ಅವರ ಸಹಲೇಖನಕ್ಕೆ ಒಪ್ಕೊಂಡಿರ್ತಾರೆ. ಆದರೆ ಪ್ರಕಟಣೆಯ ವೇಳೆ ಫ್ಲೆಷರ್ ಹೆಸರನ್ನು ಅವರು ತೆಗೆದಾಕ್ತಾರೆ. ಬದಲಾಗಿ ಅವರ PhD ಪ್ರಬಂಧವನ್ನು ಪ್ರಕಟಣೆ ಮಾಡೋದಕ್ಕೆ ಅವರು ಅವಕಾಶವನ್ನು ಕೊಡ್ತಾರೆ. ಹಾರ್ವೆ ಫ್ಲೆಷರು ತಮ್ಮ ದಿನಚರಿನಲ್ಲಿ "I was given the choice, either be co author or keep this work as my doctoral thesis. I chose the latter" ಅಂತ ಬರೆದಿದ್ದಾರೆ. ಇದರ ಅರ್ಥ ಏನಂದ್ರೆ, ನಾನು ಜೊತೆ ಲೇಖಕನಾಗುವ ಅಥವಾ ಈ ಕೆಲಸವನ್ನು ನನ್ನ ಪ್ರಬಂಧವಾಗಿ ಬಳಸುವ ಆಯ್ಕೆ ನೀಡಲಾಯಿತು, ನಾನು ಎರಡನೇ ಆಯ್ಕೆಯನ್ನು ಮಾಡಿಕೊಂಡೆ ಅಂತ ತಿಳಿಸುತ್ತೆ. ಸಂಶೋಧನೆ ಲೇಖನದಲ್ಲಿ ರಾಬರ್ಟ್ ಮಿಲಿಕನ್ ಹೆಸರು ಮಾತ್ರ ಇದ್ದಿದ್ದರಿಂದ ಅವರಿಗೆ ಮಾತ್ರ ನೊಬೆಲ್ ಪ್ರಶಸ್ತಿ ದಕ್ಕುತ್ತೆ. ಈ ವಿಚಾರ 1990ರ ದಶಕದಲ್ಲಿ ಅಮೆರಿಕನ್ ಜರ್ನಲ್ ಆಫ್ ಫಿಸಿಕ್ಸ್ ಪತ್ರಿಕೆಯಲ್ಲಿ ಪ್ರಕಟವಾದಂಥ ಲೇಖನಗಳ ಮೂಲಕ ಜನರಿಗೆ ಗೊತ್ತಾಗುತ್ತೆ. ಹಲವು ವಿಜ್ಞಾನಿಗಳು ರಾಬರ್ಟ್ ಮಿಲಿಕನ್ ಮತ್ತು ಹಾರ್ವೆ ಫ್ಲೆಷರು ಇಬ್ಬರಿಗೂ ನೊಬೆಲ್ ಪ್ರಶಸ್ತಿಯನ್ನು ಕೊಡಬೇಕಾಗಿತ್ತು ಅಂತ ವಾದ ಮಾಡಿದ್ದಾರೆ. ಇಂದಿನ ಭೌತ ವಿಜ್ಞಾನದ ಇತಿಹಾಸಕಾರರು ಮತ್ತು ಅಮೆರಿಕನ್ ಫಿಸಿಕಲ್ ಸೊಸೈಟಿ ಅಂದರೆ APS ದಾಖಲೆಗಳು ಆಯಿಲ್ ಡ್ರಾಪ್ ಎಕ್ಸ್ಪೆರಿಮೆಂಟ್ನ, ಅಂದರೆ ಆಯಿಲ್ ಎಣ್ಣೆ ಹನಿಯ ಪರೀಕ್ಷೆಯ ವಿಧಾನವನ್ನು ಮಿಲಿಕನ್ ಫ್ಲೆಷರ್ ಎಕ್ಸ್ಪೆರಿಮೆಂಟ್ ಅಂತ ಕರಿತಾ ಇದ್ದಾವೆ. ಹಾರ್ವೆ ಫ್ಲೆಷರ್ ಅವರ ದಾಖಲೆಗಳು ಈಗ ಬ್ರಿಗ್ಯಾಮ್ ಯಂಗ್ ಯೂನಿವರ್ಸಿಟಿ ಆರ್ಕೈವ್ಸ್ನಲ್ಲಿ ಹಾಗೆಯೇ ಅಮೆರಿಕನ್ ಇನ್ಸ್ಟಿಟ್ಯೂಟ್ ಆಫ್ ಫಿಸಿಕ್ಸ್ ಸಂಗ್ರಹಾಲಯಗಳಲ್ಲಿ ಕಾಪಾಡಲ್ಪಟ್ಟಿದ್ದಾವೆ. ಹಾರ್ವೆ ಫ್ಲೆಷರ್ ಮುಂದಿನ ದಿನಗಳಲ್ಲಿ ಬೆಲ್ ಲ್ಯಾಬೊರೇಟರಿಗಳನ್ನ ಸೇರಿ ಮತ್ತೆ ಬ್ರಿಗಮ್ ಯಂಗ್ ವಿಶ್ವವಿದ್ಯಾಲಯದಲ್ಲಿ ಕೆಲಸವನ್ನು ಮಾಡ್ತಾರೆ. ಧ್ವನಿಯ ಶ್ರವಣಶಾಸ್ತ್ರ ಅಂದರೆ ಸೈಕೋ ಅಕೋಸ್ಟಿಕ್ಸು, ಶ್ರವಣಮಾನದ ಅಳತೆ ಅಂದರೆ ಲೌಡ್ನೆಸ್ ಮೆಜರ್ಮೆಂಟು, ಫ್ಲೆಷರ್ ಮುನ್ಸನ್ ಕರ್ವ್ಸು ಮುಂತಾದವುಗಳು ಕೂಡ ಅವರು ಕೊಡ್ತಾರೆ. ಸ್ಟೀರಿಯೋಫೋನಿಕ್ ಧ್ವನಿ ಅಭಿವೃದ್ಧಿ ಮತ್ತು ಮೊದಲ ವಾಣಿಜ್ಯ ಹಿಯರಿಂಗ್ ಏಡ್ಗಳು, ಈಗ ಕಿವಿ ಕೇಳಿಸ್ತೇ ಇರೋರು, ಮಂದವಾಗಿ ಕಿವಿ ಕೇಳಿಸ್ತೋರು ಹಾಕೊಳ್ಳುವಂಥ ಹಿಯರಿಂಗ್ ಏಡ್ಗಳ ವಿನ್ಯಾಸ ಮಾಡಿ ಅವನ್ನ ಜನರ ಬಳಕೆಗೆ ತರ್ತಾರೆ. ಹಾರ್ವೆ ಫ್ಲೆಷರು ಜನಜೀವನದಲ್ಲಿ ಕಾಣದಂತೆ ಈಗ ಈ ಸಾಧನೆಗಳ ಮೂಲಕ ಬೆರ್ತೋಗಿದ್ದಾರೆ. ಇಂದು ಹಾರ್ವೆ ಫ್ಲೆಷರ್ ಅವರನ್ನು ಅದೆಷ್ಟೋ ಜನ ಮರೆತ ನೊಬೆಲ್ ವಿಜ್ಞಾನಿ ಅಂತ ಗೌರವಿಸ್ತಾ ಇದ್ದಾರೆ. ವೈಜ್ಞಾನಿಕ ರಂಗದಲ್ಲಿ ಯಾರಿಗೋ ದಕ್ಕಬೇಕಾದಂತಹ ಕೀರ್ತಿ ಬೇರೆ ಇನ್ನಾರಿಗೋ ದಕ್ಕಿದಂತಹ ಹಲವು ಸಂಗತಿಗಳು ಜರುಗಿದ್ದಾವೆ. ಹಾಗೆಯೇ ಪಾಲುದಾರಿಕೆಯನ್ನು ಕೊಡಬೇಕಾದ ಜಾಗದಲ್ಲಿ ಆ ಪಾಲನ್ನು ನಿರಾಕರಿಸಿ ಒಬ್ಬರೇ ಅದರ ಲಾಭವನ್ನು ಪಡೆದಂಥ ಪ್ರಕರಣಗಳು ಕೂಡ ಇದ್ದಾವೆ. ಹೀಗೆ ನಡೆದಂಥ ಇತರ ವೈಜ್ಞಾನಿಕ ರಂಗದ ಸಂಗತಿಗಳನ್ನು ಮುಂದಿನ ಇನ್ನೊಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.